ನೋಡಿದ್ರೆ ನೋಡಿ ಫ್ರೆಂಡ್ಸ್, ಕಂಪ್ಲೀಟ್ ಮಾಡಿದೆ ನೋಡಿ. ಬಟ್ಟೆ ಬರ್ತಾ ಇರಲಿಲ್ಲ, ಇದೆಲ್ಲ ಡಿಸೈನ್ ಎಲ್ಲ ಮಾಡಿ ಬಿಟ್ಬಿಟ್ಟಿದ್ದೆ. Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್. ನಾನಿವತ್ತು ಬೆಳ ಬೆಳಗ್ಗೆನೆ ಅಂದರೆ ಸೆವೆನ್ ತರ್ಟಿ ಆ ಥರ ಆಗಿದೆ. ಈಗಾಗಲೇ ಮಕ್ಕಳಿಗೆ ಬಿಸಿಬೇಳೆ ಭಾತ್ ಮಾಡಿದೆ, ಇನ್ನು ಅವ್ರಿಗೆ ಉಪ್ಮಾ ಮಾಡಿದೆ. ಅವರೇನೋ ಬೇಗ ಹೋಗ್ತೀನಿ ಬೇಡ ಅಂತ ಹೇಳ್ಬಿಟ್ಟು ತಿಂದ್ಬಿಟ್ಟು ಹೋಗಲಿಲ್ಲ. ಮತ್ತು ಇವಾಗ ಮಕ್ಕಳು ಎಲ್ಲ ಹೋದರು. ಇನ್ನು ನೋಡಿ ಇದ್ದೀನಿ. ಹಾಗೆ ಇಲ್ಲಿ ಕೆಳಗಡೆ ಬಂದೆ, ಅದಕ್ಕೆ ನಿಮಗೆ ನಮ್ಮದು ಲೋಟಸ್ ತೋರಿಸೋಣ ಅಂತ. ನೋಡಿ ಎಷ್ಟು ಚೆನ್ನಾಗಿದ್ದಾವೋ, ನಾಲ್ಕು ಲೋಟಸ್ ಬಂದಿದ್ದಾವೆ ನೋಡಿದ್ರೆ. ಕೇಳ್ತಿರಲ್ಲ ಯಾರಾದರೂ ಇಲ್ಲಿಗೆ ಬರೋವರು ಲೋಟಸ್ ಬಿಡತ್ತಾ ಬಿಡತ್ತಾ ಅಂತ, ನನ್ನ ವಿಡಿಯೋಗಳು ನೋಡಿ ತಿಳ್ಕೊಳ್ಳಿ. ನೋಡಿದ್ರಲ್ಲ, ನನಗೆ ಅದೊಂಥರ ಖುಷಿ, ನಮ್ಮ ಮನೆ ಹತ್ರ ಲೋಟಸ್ ಬರ್ತಾ ಇದೆಯಲ್ಲ ಅಂತ ಹೇಳಿ. ಅದನ್ನು ದೇವ್ರಿಗೆ ಇಡೋದಕ್ಕಿಂತ ಈ ಥರ ನೋಡೋದಕ್ಕೆ ತುಂಬಾ ಖುಷಿ ನನಗೆ. ಇನ್ನು ಮಧ್ಯದಲ್ಲಿರೋ ಎರಡೂ ಇನ್ನು ದೇವ್ರಿಗೆ ಇಡಬೇಕು. ಅದು ತ್ರೀ ಫೋರ್ ಡೇಸ್ ಆಗೋಗಿದೆ. ಇದಾದರೆ ಮೊಗ್ಗು ಇವಾಗ ಇವಾಗ ಅಲ್ಲಿ ಈ ಕಡೆದು ಆ ಕಡೆದು ಅದು ಇನ್ನೂ ಒಂದು ತ್ರೀ ಡೇಸ್ ಆ ಥರ ಇರ್ತವೆ. ಆ ಥರ ಬೊಗ್ಕೊಂಡು ಹೋಗ್ತಾ ಇದೆ ಅಂದರೆ ಹೇಳಿದರೆ ಅದು ಮತ್ತು ಮುದುರ್ಕೊಂಬಿಡತ್ತೆ ಅಂತ. ಇವಾಗ ನೋಡಿ ಬಿಸಿಲು ಜಾಸ್ತಿ ಆಗ್ತಾ ಆಗ್ತಾ ಅದು ಮುದುರ್ಕೊಳ್ಳುತ್ತೆ. ಬಿಸಿಲು ಮತ್ತು ನೈಟಲ್ಲಿ ಅರಳತ್ತೆ ಆ ಥರ. ನೋಡಿದ್ರಲ್ಲ, ಈ ಥರ ಲೋಟಸ್ ಪಾಂಡು. ಮತ್ತು ನೋಡಿ ಪಿಂಕ್, ಇದು ಯಾವಾಗಲೂ ಹೂವು ಬಿಡುವಂಥದ್ದು. ನೋಡಿ ಇದರಲ್ಲಿನೂ ಪಿಂಕು ವೈಟು ಎರಡೂ ಇದೆ. ನನಗೆ ಎಲ್ಲದಕ್ಕಿಂತನೂ ಈ ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ನಲ್ಲಿ ಎಲ್ಲ ಈ ಕಡೆ ಎಲ್ಲನೂ ಮತ್ತು ಆ ಕಡೆಯೂ ಗಿಡ ಉಳ್ಬಿಡಬೇಕು, ಬ ಬೆಳೆಸಬೇಕು ಅಂತ ಅನಿಸುತ್ತೆ. ಅದು ನೋಡೋಕ್ಕೆ ಒಂಥರ ಕಣ್ಣಿಗೆ ತುಂಬಾ ಚೆನ್ನಾಗಿರುತ್ತಲ್ವ ಆ ಥರ ಬೆಳೆಸಿದ್ರೆ. ನೋಡಿ ಇದು ಬಂದ್ಬಿಟ್ಟು ಸ್ಪೈಡರ್ ಲಿಲ್ಲಿ, ಅಲ್ಲಲ್ಲಿ ಇದ್ದಾವೆ, ಅಲ್ಲಿ ಎಲ್ಲನೂ ನೋಡಿ. ಇದು ಮತ್ತು ಗೊತ್ತಲ್ವ ನನ್ನ ಮಗ ಮಾಡಿರೋದು ಇದು. ಆ ಥರ ಈ ಥರ ಎಲ್ಲ ಆಗ್ತಾಯಿದೆ. ಸೆವೆನ್ ತರ್ಟಿ ಆ ಥರ ಆಗಿದೆ. ಕೋಳಿ ಒಂದು ನನಗೆ ಕೋಳಿಗಳಲ್ಲಿ ಒಂದು ಲಾಸ್ಟ್ ಮರಿ, ಅದು ಮೇವು ಹಾಕಲಿಲ್ಲ ಅಂತ ನೋಡ್ತಾ ಇದೆ. ಬನ್ನಿ ಸ್ವಲ್ಪ ರಾಗಿ ತೊಗೊಂಬಂದು ಹಾಕೋಣ. ರೈಸ್ ಸ್ವಲ್ಪ ಇತ್ತು, ನಾನು ಚಿನ್ನುಗೆ ಹಾಕಿದ್ದಿದ್ದು, ಅದು ಹಾಕ್ತೀನಿ.
ನೋಡಿ ಬರ್ತಾ ಇದ್ದಾವೆ. ಅದನ್ನು ತಿನ್ಸಲ್ಲ, ಚಿಕ್ಕದನ್ನು ಓಡಿಸ್ತವೆ ಪಾಪ. ಅದರ ಜೊತೆಗೆ ರಾಗಿನೂ ಸ್ವಲ್ಪ ಹಾಕ್ತೀನಿ. ನೋಡಿ ತಿಂತಾ ಇದ್ದಾವೆ. ಹಾಗೆ ರಾಗಿನೂ ಸ್ವಲ್ಪ ಹಾಕ್ತೀನಿ. ಹಾಕಿಟ್ರೆ ಅವು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ತಿನ್ಕೊತ ಇರ್ತಾವಲ್ಲ, ಆ ಥರ. ಇವಾಗ ಇನ್ನು ನೆಕ್ಸ್ಟು ಮಂಡೇ ಇನ್ನು ಕೋಳಿ ಮೊಟ್ಟೆ ಮಾಡಿ, ಅಚ್ಚಿ ಸಾರಿ ಮರಿ ಮಾಡಿ ಇಳಿಯತ್ತೆ. ಮರಿಗ ಅಂತ ಹಾಕಿದ್ದೀವಿ. ಅದ್ರ ಮಕ್ಕಳೇ ಇವನು. ನೋಡಿದ್ರಲ್ಲ, ಈ ಥರ ಬೆಳಿಗ್ಗೆನೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. I hope ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಏನು ಅಂತ. ಬನ್ನಿ ಇನ್ನು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೂ ಯಾವ ಥರ ಆಗುತ್ತೆ ಏನು ಹೇಗೆ ಅಂತ ಹಾಗೆ ನೋಡ್ತಾಯಿರಿ.
ನೋಡಿ, ಬೆಳಗ್ಗೆನೆ ನಮ್ಮವ್ರಿಗೆ ಅಂತ ಹೇಳಿಬಿಟ್ಟು ಉಪ್ಮಾನ ಮಾಡಿ ಕೊಟ್ಟೆ. ಹಾಗೆ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಬಿಸಿಬೇಳೆಭಾತ್ ಮಾಡಿದ್ದೆ. ಇನ್ನು ಅವರು ಬಿಸಿಬೇಳೆಭಾತ್ ತಿಂದರೆ ತಿಂತಾರೆ, ಇಲ್ಲ ಅಂದರೆ ಇಲ್ಲ. ಅದಕ್ಕೆ ಉಪ್ಮಾ ಮಾಡಿದ್ದೆ. ಮತ್ತು ನಾನು ಕಾಫಿ ಕುಡಿದು ಸ್ವಲ್ಪ ಕೆಲಸ ಇತ್ತು, ಕೆಳಗಡೆ ಬಂದಿದ್ದೀನಿ.
ನೋಡಿ ಫ್ರೆಂಡ್ಸ್, ನಿನ್ನೆ ರಾತ್ರಿ ತೋರಿಸಿದೆ ಅಲ್ವಾ ಇದು Sticker ಅಂಟಿಸೋದನ್ನು, ಅದು ಇವಾಗ ಕಂಪ್ಲೀಟ್ ಮಾಡಿದೆ. ರಾತ್ರಿ ಅರ್ಧ ಅಂಟಿಸಿ ಮತ್ತೆ ಮಲ್ಕೊಂಬಿಟ್ವಿ, ಲೇಟಾಗಿತ್ತು ಅದಕ್ಕೋಸ್ಕರ. ಮತ್ತು ಇವಾಗ ಕಂಪ್ಲೀಟ್ ಮಾಡಿದೆ. ನೋಡಿ ಹೇಗಿದೆ ಏನು ಅಂತ. ಇದು ಬಂದೇ ಮನೆ ನೋಡಿ ಈ ಥರ ಆಗಿದೆ. ಮೊದಲು ಯಾವ ಥರ ಇದ್ದಿದ್ದು ಇವಾಗ ಈ ಥರ ಆಗಿದೆ. ತೋರಿಸ್ತೀನಿ ನಿಮಗೆ ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಥರ ಆಗಿದೆ ಅಂತ ಹೇಳಿಬಿಟ್ಟು. ನೋಡಿದ್ರ ಈ ಥರ ಕಾಣ್ತಾ ಇದೆ. ಕೆಲಸಗಳೆಲ್ಲನೂ ಮಾಡೋದು ನಾನು. ಅಂದರೆ ಇದು ಬಂದ್ಬಿಟ್ಟು ಹಳೆ ಮನೆ, ಇದ್ರ ಮೇಲ್ಗಡೆನೆ ನಾವಿರೋದು. ಇದು ನೋಡಿ ಈ ಗೋಡೆಯಿಂದ ಹಿಡಿದು ನೋಡಿ ಆ ಗೋಡೆ, ಆ ಗೋಡೆ ಕಿಟಕಿ ಇದೆಯಲ್ಲ ಆ ಗೋಡೆವರೆಗೂ ಇದು ಮೊದಲು ನಮ್ಮ ಅತ್ತೆ ಅಂದರೆ ನಮ್ಮ ಯಜಮಾನರು ಚಿಕ್ಕವರು, ನಮ್ಮ ಅತ್ತೆ ಮಾವ ಇದ್ದಾಗ ಆವಾಗ ಕಟ್ಕೊಂಡಿದ್ದಂಥದ್ದು. ಆವಾಗೆಲ್ಲ ಮಣ್ಣಿನ ಗೋಡೆಗಳಲ್ವ, ಮಣ್ಣಲ್ಲಿ ಗೋಡೆನ ಕಟ್ಕೊತಾ ಇದ್ದಿದ್ದು. ನೋಡಿ ಈ ಥರ ಈ ಥರ ದೊಡ್ಡ ದೊಡ್ಡ ಇದು ದೂಲಗಳು ಅಂತ ಹೇಳ್ತಾರೆ, ಕಂಬಗಳಲ್ಲಿ ಕಟ್ತಾ ಇದ್ದಿದ್ದು ಆ ಥರದ್ದು ಇದು. ಅದಕ್ಕೋಸ್ಕರ ಅದು ಮಣ್ಣು ಸಿಮೆಂಟ್ ಮಾಡಿಲ್ವಲ್ಲ, ಮಣ್ಣಲ್ವ, ಅದಕ್ಕೆ ಉದುರ್ತಾ ಇರತ್ತೆ. ಎಷ್ಟು ಪೇಂಟ್ ಮಾಡಿದ್ರು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಅಂದರೆ ನಮ್ಮ ಅತ್ತೆ ಮಾವ ಇರೋ ತನಕ ಚೆನ್ನಾಗೇ ಇತ್ತು. ಮತ್ತು ನಾವಿನ್ನು ಮೇಲ್ಗಡೆ ಅಲ್ವ ಇರೋದು, ಅದು ಇದು ಅಂತ ಹೇಳ್ಬಿಟ್ಟು ಅದೆಲ್ಲ ಇಲಿಗಳು ಜಾಸ್ತಿ, ಮಣ್ಣು ಗೋಡೆ ಆಗಿರೋದ್ರಿಂದ ಇಲಿ ಜಾಸ್ತಿ ಬಂದು ಅಲ್ಲಲ್ಲಿ ಎಲ್ಲ ತೂತು ಮಾಡಿ ಎಲ್ಲ ಇದು ಮಾಡಿತ್ತು. ಅದಕ್ಕೆ ಇನ್ನು ಇಲ್ಲಿ ಮಕ್ಕಳೆಲ್ಲ ಇಲ್ಲೇ ಓದ್ಕೊತಾರೆ, ಎಲ್ಲ ಮಾಡ್ತಾರೆ. ನಾನು ಈ ನಡುವೆ ಬಟ್ಟೆ ಕಟ್ ಮಾಡೋಕ್ಕೆ ಇಲ್ಲಿಗೇನೆ ಬರ್ತೀನಿ. ಅದಕ್ಕೋಸ್ಕರ ಈ ಥರ ನನಗೇನಾದರೂ ಎಲ್ಲಾದರೂ ಇದ್ದರೆ ಸ್ವಲ್ಪ ನೋಡೋಕ್ಕೆ ಚೆನ್ನಾಗಿರ್ಬೇಕು. ನಾ ಕಣ್ಣು ಹಾಯಿಸಿದಷ್ಟು ನಮಗೆ ಒಂಥರ ಖುಷಿ ಕೊಟ್ಟು ಕೊಡೋ ಥರ ಇರಬೇಕು. ಅದಕ್ಕೋಸ್ಕರ ಈ ಥರ ಮಾಡಿದೆ.
ಒಂದೊಂದು ಸಲ ಅನಿಸುತ್ತೆ ನನಗಿದು ಬೇಕಿತ್ತ ಅಂತ. ಇನ್ನೇನು ಮಾಡೋದು ಆ ಥರ. ಮತ್ತು ಇನ್ನು ಆ ಗೋಡೆಗೆ ಅಂಟಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಕಿಟಕಿ ಇದೆಯಲ್ಲ ಆ ಗೋಡೆಗೆ, ಅದಕ್ಕೂ ಅಂಟಿಸ್ಬೇಕು ಅಂತ ತರಿಸಿದ್ದೀನಿ ಎರಡು. ಮೊದಲು ನೋಡಿ ಇದು ಇದು ಬಟರ್ಫ್ಲೈದು ನೋಡಿ, ಇಲ್ಲೆಲ್ಲನೂ ನೋಡಿ, ಇಲ್ಲೆಲ್ಲ ಮಣ್ಣೇ ಇಲ್ಲ, ಗೋಡೆನೇ ಇಲ್ಲ. ಅಂದರೆ ಸಿಮೆಂಟ್ ಮಾಡಿದ್ದಿದ್ದೆಲ್ಲ ಬಿದ್ದೋಗಿದೆ ಇಲ್ಲಿ. ಮತ್ತು ನೋಡಿ ಇಲ್ಲೂ ಅಷ್ಟೇ ಆ ಥರ ಇರೋದು. ಅದಕ್ಕೆ ಅದು ಸುತ್ತಲೂ ಅದನ್ನು ತಂದು ಅಂಟಿಸಿದ್ದೆ. ನೆಕ್ಸ್ಟು ಇದನ್ನು ತಗೊಂಬಂದಿದ್ದು. ಇವಾಗ ಇನ್ನೊಂದು ಗ್ರೀನ್ ಲೀವ್ಸು ಥರ ಇರೋದು ಮೇಲ್ಗಡೆ ಗೋಡೆಗೆ ಹಾಕಿದ್ದೀನಲ್ಲ, ಆ ಥರದ್ದು ತಗೋ ತರಿಸಿದ್ದೀನಿ. ಅಂದರೆ ಆರ್ಡ್ರು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು, ಮೀಶೋನಲ್ಲಿ ಮಾಡಿದ್ದೆ, ಅದು ಬರಲಿಲ್ಲ. ಅದಕ್ಕೆ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದೆ. ಈ ಎರಡಕ್ಕೂ ಅಂದರೆ ಟೆನ್ ಟೆನ್ ಮೀಟರ್ಸ್ ಇದೆ ನೋಡಿ, ಟೆನ್ ಮೀಟರ್ಸ್ ಇದೆಯಲ್ಲ, ಒಂದು ಫುಲ್ ಗೋಡೆಗೆ ಸರೋಯ್ತು. ಅದರಿಂದ ಟೆನ್ ಟೆನ್ ಮೀಟರ್ಸು ಎರಡೂ ಸೇರಿಸಿ nine hundred and forty rupees ಆಯಿತು ಟೆನ್ ಮೀಟರ್ಸ್ಗೆ. ಅಂದರೆ ಅದರಲ್ಲಿರುತ್ತೆ, ನಾವು ಅದನ್ನು ನೋಡಿಕೊಂಡು ತೊಗೋಬೇಕು. ಕೆಲವೊಂದು ಚಿಕ್ಕ ಚಿಕ್ಕವೇ ಬಂದುಬಿಡ್ತವೆ, ಅದಕ್ಕೆ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಆ ಥರ ಕೊಡಬೇಕಾಗತ್ತೆ. ಅದನ್ನು ನೋಡ್ಕೊಳ್ಳಿ, ನೋಡಿಕೊಂಡು ತೊಗೊಳ್ಳಿ ತೊಗೊಳ್ಳೋಂಗಿದ್ರೆ. ಇವಾಗ ಅದನ್ನು ನಾನು ಮಾಡ್ತೀನಿ ನೋಡಿ. ನಾನು ಹಿಂದ್ಗಡೆ ಇದು ಕಾಣ್ತಾ ಇದೆಯಲ್ಲ, ಇದೂ ಸರಿಯಾಗಿ ಬಟ್ಟೆ ಅಂದರೆ ಅಷ್ಟೊಂದು ಬಟ್ಟೆ ಬರ್ತಾ ಇರಲಿಲ್ಲ ಆವಾಗ ಮಾಡಿದಂಥದ್ದು. ಆವಾಗ ನಾನು ವಿಡಿಯೋ ಏನು ಮಾಡ್ತಾ ಇರಲಿಲ್ಲ. ಮತ್ತು ಇವು ಎಲ್ಲ ಕೆಲವರು ಕೆಲವೊಂದೆಲ್ಲ ಮಾಡಿಬಿಟ್ಟ ಮೇಲೆ ನನಗೆ ಐಡಿಯಾ ಬಂದಿದ್ದು, ಹೌದು ಇದನ್ನು ಹೇಗಿದ್ರು ಮಾಡ್ತೀನಲ್ಲ ಹಾಗೆ ವಿಡಿಯೋ ಮಾಡಿ ಯೂಟ್ಯೂಬ್ಗೆ ಹಾಕ್ಬೋದಲ್ಲ ಅಂತ ಹೇಳಿ ಆವಾಗ ಆ ಥರ ಐಡಿಯಾ ಬಂದು ನಾನು ಯೂಟ್ಯೂಬ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದಕ್ಕೆ ಇವು ಈ ವಿಡಿಯೋಗಳು ಮಾಡದೇ ಇರೋವೆಲ್ಲನೂ ತುಂಬಾ ಇದೆಲ್ಲ ಡಿಸೈನೆಲ್ಲ ಮಾಡಿ ಬಿಟ್ಬಿಟ್ಟಿದ್ದೀನಿ. ಆ ಥರ ವಿಡಿಯೋ ಮಾಡಿದ್ದು ಸ್ಟಾರ್ಟ್ ಆದಮೇಲೆ ಈ ಬಟ್ಟೆಗಳಲ್ಲಿ ಬ್ಯುಸಿ ಆಗೋದೆ, ಈ ಥರ ಹ್ಯಾಂಡ್ ಕ್ರಾಫ್ಟು ಅದು ಇದು ಮಾಡೋಕ್ಕೆ ಫ್ರೀ ಇಲ್ದಿರ ಆಗೋಯ್ತು, ಆ ಥರ ಆಗೋಯ್ತು. ಇರಲಿ, ಏನೋ ಒಂದು ಆ ಥರ ಮಾಡ್ತಾ ಇರೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಇನ್ನು ಇದು ನೋಡಿ ಹೀಗಿತ್ತಲ್ವಾ, ಇನ್ನು ಆ ಕಡೆ ಗೋಡೆ ಯಾವ ಥರ ಇರುತ್ತೆ ಏನು ಅಂತ ನೋಡಿ. ಆ ಗೋಡೆ ಈ ಥರ ಇದೆ. ಅವರು ನಮ್ಮ ಅತ್ತೆ ಮಾವ ಈ ಥರ ಇದೆ. ಅದು ಮತ್ತೆ ಯಾವ ಥರ ಲುಕ್ ಬರುತ್ತೆ ಏನೋ ಅಂತ ತೋರಿಸ್ತೀನಿ. ಇವಾಗ ಯಾವ ಥರ ಇದೆ ಅಂತ ನೀವೇ ನೋಡಿ. ನೋಡಿದ್ರ ಮೊದಲಿದ್ದಿದ್ದಕ್ಕೂ ಇವಾಗಿರೋದಕ್ಕೂ ಯಾವ ಥರ ಇದೆ ಅಂತ ನೋಡಿ. ಈ ಕಡೆ ಇದೂ ಅಷ್ಟೇ, ಮೊದಲು ನಿನ್ನೆ ವಿಡಿಯೋದಲ್ಲಿ ತೋರಿಸಿರ್ತೀನಿ. ಅದು ನೋಡಿ ಅಲ್ಲಿವರೆಗೂ ಹಾಕಿದ್ದೀನಿ, ಅಲ್ಲಿಗೆ ಆಗಿದೆ, ಈ ಥರ ಬಂದಿದೆ.
ನೋಡಿದ್ರಲ್ಲ. ಮತ್ತು ನೋಡಿ ಉಳಿದಿದ್ದು ಇಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ದೆ ಅಲ್ವಾ, ಅದಕ್ಕೂ ಹಾಕ್ಬಿಟ್ಟೆ ನೋಡಿ. ಟೆನ್ ಮೀಟರ್ಸ್ ಆ ಥರ ಬಂದರೆ ಫುಲ್ ಒಂದು ಗೋಡೆಗೆ ಸರಿ ಹೋಗುತ್ತೆ, ಆ ಥರ ಇರುತ್ತೆ. ಅದನ್ನು ನೋಡಿ ನೀವು ತಗೋಬೋದು. ನೋಡಿ ಇದು ನನ್ನ ದೊಡ್ಡ ಮಗನಿಗೆ ಮ್ಯಾಪು. ಆವತ್ತು ಎಷ್ಟು ಕಷ್ಟಪಟ್ಟು ಇದನ್ನು ರೆಡಿ ಮಾಡಿ ಬರೆದು ಪ್ರಿಂಟ್ ಎಲ್ಲ ಇದು ಮಾಡಿ ಎಲ್ಲ ಹಾಕಿದ್ದು ಅದು. ಮತ್ತು ಅವರು ಸ್ಕೂಲಲ್ಲಿ ತೊಗೊಂಡೋದ್ರೆ ಮತ್ತು ಅವರು ಇಟ್ಕೊಂಡಿಲ್ಲ, ಮತ್ತೆ ವಾಪಸ್ ಕೊಟ್ರಂತೆ. ಅದಕ್ಕೆ ಅಷ್ಟೊಂದು ಕಷ್ಟಪಟ್ಟು ಇದನ್ನು ಮಾಡಿದ್ದೀವಿ, ಹೀಗೆ ಇರಲಿ ಅಂತ ಹೇಳ್ಬಿಟ್ಟು ಅದನ್ನು ಇಲ್ಲಿ ಇಟ್ಟಿದ್ದೀನಿ. ನೋಡಿ ಫಸ್ಟ್ ಮಾಡಿದಂಥ ಡಿಸೈನು ಇದು. ನೋಡಿ ಅದು ಬಂದ್ಬಿಟ್ಟು ಸ್ಲೇಟಲ್ಲಿ ನೋಡಿ, ಅಲ್ಲಿ ನೋಡಿದ್ರಲ್ಲ ಆ ಥರ ಎಲ್ಲನೂ ಕಿತ್ತೋಗಿದ್ದಿದೆಯಾ ನೋಡಿ. ಅದು ಸ್ಲೇಟಲ್ಲಿ welcome ಇದು ಬರೆದು ಹಾಕಿರೋದು ಇದು ಈ ಥರ. ಮತ್ತು ಇದೂ ಅಷ್ಟೆ, ಇದು ಈ ಹ್ಯಾಂಗಿಂಗಲ್ಲಿ ಇದು ಫಸ್ಟು ಫುಲ್ಲು ಪರ್ಲ್ಸ್ ಎಲ್ಲ ಹಾಕಿ ಮಾಡಿದ್ದಿದ್ದು ಸಿ ಡಿನಲ್ಲಿ. ಇದೂ ಅಷ್ಟೇ ನೋಡಿ ಈ ಥರ ಇದೆ ನೋಡಿ. ಅದೂ ಅಷ್ಟೇ, ಆ ಕಡೆಯೂ ಒಂದಿತ್ತು, ಇದೆ ಎಲ್ಲೋ ಹಾಕ್ಬಿಟ್ಟಿದ್ದಾರೆ. ಆ ಕಡೆ ಒಂದು ಈ ಕಡೆ ಒಂದು, ಇವೆಲ್ಲಗಳನ್ನೆಲ್ಲ ಮಾಡಿದ್ದು ಅವಾಗ. ನೋಡಿದ್ರಲ್ಲ ಇವ ಇವಾಗ ಎಷ್ಟೊಂದು ಚೆನ್ನಾಗಿದೆ ಅಂತ ನೋಡೋಕ್ಕೆ, ನೋಡೋಕ್ಕೂ ಒಂಥರ ನಮಗೂ ಚೆನ್ನಾಗಿರುತ್ತೆ. ಅಂದರೆ ಪೇಂಟ್ ಏನಾದರೂ ಮಾಡ್ಬೋದು, ಪೇಂಟ್ ಮಾಡೋದಕ್ಕೆ ಆಗೋದಿಲ್ಲ ನೋಡಿ. ಮತ್ತೆ ನೋಡಿ ಅಲ್ಲಿ ಒಂದು ಗ್ಯಾಪ್ ಇದೆ, ಆ ಥರ ಕಿತ್ಕೊಂಡು ಬಂದ್ಬಿಡುತ್ತೆ ಪೇಂಟ್ ಮಾಡಿದ್ರೂ. ಅದಕ್ಕೋಸ್ಕರ ನಾನು ಇದನ್ನು ಮಾಡಿಸಿದ್ದು. ಇನ್ನು ಬೇಕಾದರೆ ಆ ಕಡೆ ಇವು ಎಲ್ಲ ರೂಮ್ಗೆ ಬೇಕಾದರೆ ಅದಕ್ಕೆ ಸ್ವಲ್ಪ ಸಿಂಪಲ್ಲಾಗಿ ನೋಡೋಣ, ಯಾಕೆ ಸುಮ್ಮನೆ ಇದು ಅಂತ ಹಾಕಿದ್ರೆ ಹಾಕ್ಸೋದು ಪೇಂಟು, ಇಲ್ಲಾಂದರೆ ಅಂದರೆ ನಮ್ಮ ಯಜಮಾನ್ರಿಗೆ ಹೇಳ್ತೀನಿ, ಅವ್ರು ತಂದು ಕೊಟ್ಟರೆ ಬೇಕಾದರೆ ನಾವೇ ಪೇಂಟ್ ಮಾಡ್ಕೋಬೋದು ಆ ಥರ. ನೋಡಿದ್ರಲ್ಲ ಯಾವ ಥರ ಇದೆ ಅಂತ. ನನಗಂತೂ ತುಂಬಾ ಹೋಯ್ತು ತೌಸಂಡ್ ರುಪೀಸು. ಇದು ಒಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಹೋಯ್ತು. ಇನ್ನೇನು ಮಾಡೋಕ್ಕಾಗಲ್ಲ. ಇದು ನೀಟಾಗಿ ಕಾಣಿಸ್ತಾ ಇದೆಯಲ್ಲ, ಅಷ್ಟೇ ಸಾಕು, ಇನ್ನೇನು ಮಾಡೋದು. ನೋಡೋಕ್ಕಾದರೂ ಚೆನ್ನಾಗಿರಬೇಕು. ನಾನು ಬಟ್ಟೆ ತಗೊಂಬಂದು ಹಾಕ್ಕೊಂಡಿದ್ದೀನಿ ಕಟಿಂಗ್ ಮಾಡೋಕ್ಕೆ ಎಲ್ಲನೂ. ಇನ್ನು ಮಕ್ಕಳೆಲ್ಲ ಇಲ್ಲೇ ಓದ್ಕೊತಾರೆ, ಮಲ್ಕೊಳ್ಳು ಮಲ್ಕೊಬೋದು, ಅದಕ್ಕೋಸ್ಕರ ಈ ಥರ ನೀಟಾಗಿರಲಿ ಅಂತ ಹೇಳಿಬಿಟ್ಟು ಪೇಂಟಿಂಗ್ ಮಾಡಿಸೋದಾದರೆ ಮಾಡಿಸ್ಬಿಡ್ಬೋದು, ಆದರೆ ಇಲ್ಲ, ಈ ಸ್ಟಿಕ್ಕರ್ಸ್ ಅಂಟಿಸೋದ್ರಿಂದ ಚೆನ್ನಾಗಿರುತ್ತೆ. ಒಂದ್ಸಲ ಅಂಟಿಸ್ಬಿಟ್ರೆ ನಾವು ಅಂದರೆ ಚಿಕ್ಕ ಮಕ್ಳು ಇರ್ತಾರಲ್ಲ, ಈ ಥರ ಹೋಗಿ ಹಾಕಿ ಗೀಚೋದು ಕಿಡ್ಲೋದು ಆ ಥರ ಮಾಡಿದೆ. ಚಿಕ್ಕ ಮಕ್ಕಳೇ ಅಲ್ಲ, ದೊಡ್ಡ ಮಕ್ಕಳು ಮಾಡ್ತಾರೆ, ಅವ್ರಿಗೆಲ್ಲ ಸ್ವಲ್ಪ ಹೇಳಿ ಇದು ಮಾಡಿದ್ರೆ ಇರುತ್ತೆ. ನಾನು ಇವಾಗ ಬಂದ್ಬಿಟ್ಟು ಟೈಮು ಇನ್ನು ಒಂದು ಗಂಟೆಗೆ ಇನ್ನು ಮೂರು ನಿಮಿಷ ಇದೆ. ಟ್ವೆಲ್ ಫಿಫ್ಟಿ ಸೆವೆನ್ ಆ ಥರ ಆಗಿದೆ. ನಾವು ಹೋಗಿ ಏನಾದರೂ ಸ್ನಾನ ಮಾಡ್ಕೋಬೇಕು. ಸ್ನಾನ ಮಾಡಿಬಿಟ್ಟು ಮತ್ತು ಬಟ್ಟೆ ಕಟಿಂಗ್ ಮಾಡ್ಕೊಳ್ಳೋಕ್ಕೆ ಬರಬೇಕು. ನೋಡಿ, ಇವು ಹಳೆ ಫೋಟೋಸು, ನಮ್ಮ ಅತ್ತೆ ಇರೋವಾಗಿಂದ ಇಟ್ಟಿರೋಂಥ ಫೋಟೋಸ್. ನೋಡಿ, ಆ ಕಡೆ ಸ್ವಲ್ಪ ಗೋಡೆ ಚೆನ್ನಾಗೇ ಇದೆ, ಅಲ್ಲಿ ಮೇಲ್ಗಡೆಗೆಲ್ಲನೂ. ಈಗಷ್ಟು ಎಷ್ಟು ನೋಡೋಕ್ಕೆ ಚೆನ್ನಾಗಿ ಆಯಿತು. ನೀವು Sticker ತಗೊಳ್ಳೋಂಗಿದ್ರೆ ತಗೊಂಡು ಈ ಥರ ಡಿಸೈನ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ, ಬಾಳ್ಕೆನೂ ಚೆನ್ನಾಗಿ ಬರುತ್ತೆ. ನಾವು ಏನಾದರೂ ಆಗಲಿ ನಾವು ಇಟ್ಕೊಂಡು ಯೂಸ್ ಮಾಡೋ ಥರ ಅದನ್ನು ಬಾಳಿಕೆ ಬರುತ್ತಲ್ವ, ಆ ಥರ. ಇವತ್ತು ಬೆಳಗ್ಗೆ ಬಂದ್ಬಿಟ್ಟು ನಾನು ಉಪ್ಮಾ ಮಾಡಿದ್ದೆ, ಸ್ವಲ್ಪ ಉಪ್ಮಾ ಮಾಡಿದ್ದೆ ಮತ್ತು ಬಿಸಿಬೇಳೆಭಾತ್ ಮಾಡಿದ್ದೆ. ಮಕ್ಕಳಿಗೆ ಬಿಸಿಬೇಳೆಭಾತ್ ಹಾಕ್ಕೊಟ್ಟೆ, ಇನ್ನು ಅವ್ರಿಗೆ ಉಪ್ಮಾ ಮಾಡಿ ಕೊಟ್ಟಿದ್ದೆ. ಅವರೂ ಬೆಳಗ್ಗೆ ಏಳು ಗಂಟೆಗೆಲ್ಲ ಹೋದರು, ಇವು ಮಕ್ಕಳು ಏಳು ಗಂಟೆಗೆಲ್ಲ ಹೋದರು. ಇನ್ನು ಆವಾಗಿಂದ ಸ್ವಲ್ಪ ಹೊತ್ತು ಕಾಫಿ ಕುಡಿದು ಹಾಗೆ ಇದ್ದು ಮತ್ತು ಇದನ್ನು ಫಿನಿಶ್ ಮಾಡಿಬಿಡ್ಬೋ ಮಾಡಿಬಿಡೋಣ. ಮತ್ತು ನೈಟು ಅಂದರೆ ಮಕ್ಕಳು ಇರ್ತಾರೆ, ಆದರೆ ಅವರೇನೋ ಮಾಡ್ಕೊಂಡಿರ್ತಾರೆ, ನಾವು ಅವ್ರು ಮಾಡಲಿಲ್ಲ ಅಂತ ನಾವು ಕಾತ್ಕೊಳ್ಳೋದು. ಅವರು ಯಾಕೆ ನಮ್ಮ ಕೆಲಸ ನಾವು ಮಾಡಿಬಿಡ್ಬೇಕು. ನನಗೆ ಅದೇ ಥರನೇ ನನ್ನ ಕೈಲಾಗಿದ್ದು ಮಾತ್ರ ನಮ್ಮ ಕೆಲಸ ನಾವು ಮಾಡ್ಕೊಂಬಿಡ್ಬೇಕು. ಒಬ್ರಿಗೆ ಅಂತ ವೆಯ್ಟ್ ಮಾಡಿ ಮಾಡೋಕ್ಕೆ ಅಂತೂ ನನಗಂತೂ ಆಗೋದಿಲ್ಲ ಆ ಥರ ನನ್ನ ಪಾಲಿಸಿ. ಅಂದರೆ ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು ಅಂತ. ನೋಡಿ, ಇದು ಇದು ಹಿಟ್ಟು ಸ್ವಲ್ಪ ಇತ್ತು, ದೋಸೆ ಹಿಟ್ಟು. ಅದಕ್ಕೆ ಜ್ಯೂಸ್ ಮಾಡಿದಾಗ ಇದ್ದಂಥ ಬೀಟ್ರೋಟ್ನ ಹಾಕಿದ್ದೆ, ಹಾಕಿ ಕಲಸಿ ಇಟ್ಟಿದ್ದೆ. ಒಂದು ಎರಡು ಮೂರು ದಿನ ಆಯಿತು, ಅದು ಹಾಗೇ ಇದ್ದೋಗಿತ್ತು. ಸರಿ, ಇವಾಗೇನು ತಿನ್ನೋದು ಅಂತ ಹೇಳ್ತಾ ಇದ್ದೆ. ಅಂದರೆ ನನಗೆ ಈ ಉಪ್ಪಿಟ್ಟು ಇಷ್ಟ ಆಗೋದಿಲ್ಲ, ಹಾಗೆ ಬಿಸಿಬೇಳೆಭಾತನ್ನು ತಿನ್ನ ತಿನ್ನಬೇಕು ಅಂತ ಅನಿಸೋದಿಲ್ಲ. ಒಂದೊಂದ್ಸಲ ಒಂದೊಂದು ಥರ ತಿನ್ನಬೇಕು ಅಂದರೆ ತಿಂದ್ಬಿಡ್ತೀನಿ, ಇಲ್ಲಾಂದರೆ ಅದು ಹಬ್ಬ ಬೇಡ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ಇದು ಹಾಕ್ಕೊಂಡೆ, ನೋಡೋಣ ಇದನ್ನಾದರೂ ತಿಂದು ನೋಡೋಣ ಅಂತ ಹೇಳಿಬಿಟ್ಟು. ಇವಾಗ ಬಂದ್ಬಿಟ್ಟು ತ್ರೀ ಓ ಕ್ಲಾಕ್ ಆ ಥರ ಆಗ್ತಾಯಿದೆ. ಇನ್ನು ಅಲ್ಲಿ ಅಲಸಂದೆ ಹಾಕಿದ್ದೀನಿ, ಅದನ್ನು ಬಿಡಿಸ್ಬೇಕು. ಸಾಯಂಕಾಲ ಸಾಂಬಾರು ಮಾಡಿ ಇಟ್ಟರೆ ಆಗತ್ತೆ ಒಂದು ಅಂತ ಹೇಳಿಬಿಟ್ಟು. ಬೆಳಿಗ್ಗೆ ಏನು ಸಾಂಬಾರು ಮಾಡಿರಲಿಲ್ವಲ್ಲ, ಅದಕ್ಕೋಸ್ಕರ ಅದು ಸಹ ಹಸಿ ಕಾಳು ಸಾಂಬಾರು ಮಾಡಿದ್ರೆ ಬೆಳಗ್ಗೆ ಇಟ್ಟರೂ ಚೆನ್ನಾಗಿರತ್ತೆ, ತಿಂತಾರೆ ನಮ್ಮ ಮನೆಯಲ್ಲಿ, ಟೇಸ್ಟೂ ಚೆನ್ನಾಗಿರತ್ತೆ. ಒಬ್ಬೊಬ್ರಿಗೆ ಆವತ್ತು ತಿನ್ನೋದಕ್ಕಿಂತ ಮಾರನೇ ದಿನ ಇಟ್ಟು ತಿಂದರೆ ಇಷ್ಟ ಆಗತ್ತಲ್ವ, ಆ ಥರ. ಅಲಸಂದಿನ ಆಚೆ ಹಾಕಿ ಇಟ್ಟಿದ್ದೀನಿ, ಅದನ್ನು ಬಿಡಿಸ್ಕೋಬೇಕು. ಅದೇ ಇವತ್ತೆಲ್ಲ ಈ ಥರ ಅದು ಇದು ಹೀಗೆ ಸರೋಯ್ತು. ಅಲ್ಲಿ Sticker ಎಲ್ಲ ಅಂಟಿಸಿ ಇಲ್ಲಿ ಬಂದ್ಬಿಟ್ಟು ಇದು
ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೆ. ವಿಡಿಯೋನ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಅದು ಎಡಿಟಿಂಗ್ ಮಾಡಿಕೊಂಡು ಕೂತ್ಕೊಂಡು ಇದ್ದೆ ಹಾಗೆ. ಸರಿ, ಇವಾಗ ಏನಾದರೂ ತಿನ್ನೋಣ ತಿನ್ನೋಣ ಅಂತ ಹೇಳ್ಬಿಟ್ಟು ಈ ಥರ ಇದನ್ನು ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ನಾನು Sticker ಅಂಟಿಸಿದ್ದೀನಲ್ವಾ, ಕೆಳಗಡೆ ತೋರಿಸ್ದೆ ಅಲ್ವಾ, ಇದೂ ಅಷ್ಟೇ ಒಂದು ಹತ್ರ ಟೂ ಇಯರ್ಸ್ ಆಗ್ತಾ ಬಂದಿರುತ್ತೆ. ಇದೇ ಮೊದಲು ನಾನು ಅಂಟಿಸಿದ್ದು ಈ ಗೋಡೆಗೆನೆ ಫುಲ್ಲು. ನೋಡಿ, ಇದು ಒಳಗಡೆನೂ ಕಾಣಿಸುತ್ತಾ, ಅದನ್ನು ಅಷ್ಟೇ. ನಾನು ಈ ಗೋಡೆಗೂ ಅಂಟಿಸಿದ್ದೀನಿ, ಗ್ರೀನ್ ಕಲರ್ ಲೀವ್ಸ್ ಇರೋದು ಚೆನ್ನಾಗಿರತ್ತೆ. ಆ ಥರ ಬಾಳಿಕೆ ಬಂದಿದೆ. ನಾವು ಯಾವ ಥರ ಇಟ್ಕೊಂಡ್ರೆ ಆ ಥರ ಬರುತ್ತೆ ಆ ಥರ Sticker. ಅಂದರೆ ಕೆಲವ್ರು ಕೇಳ್ತಾರೆ, ಅಂದರೆ ಮಣ್ಣಿನ ಗೋಡೆಗೆ ಅಂಟಲ್ಲ, ಅಂಟ್ಕೊಂಡ್ರು ಮತ್ತು ಕಿತ್ತರೆ ಬಿದ್ದು, ಅಂದರೆ ಕಿತ್ತರೆ ನಾರ್ಮಲ್ ಆಗಿ ಬಂದೇ ಬಂದ್ಬಿಡುತ್ತೆ, ನಾವು ಕೀಳದೇ ಇದ್ದರೆ ಅದು ಏನಕ್ಕೆ ಬರುತ್ತೆ ಅಲ್ವಾ ಅಂತ ಹೇಳಿ. ನೀರು ಬೀಳೋ ಹತ್ರ ಇರಬಾರ್ದು ಆ ಥರ ಎಲ್ಲನೂ, ಆ ಥರ ಏನಿಲ್ಲ. ನಾನು ಇದಕ್ಕೇ ಹೇಳಿದ್ದು, ನಮ್ಮದು ಸ್ವಲ್ಪ ಇಲ್ಲಿ ಗೋಡೆ ಜಾಯಿಂಟ್ ಇದೆ, ಮೇಲ್ಗಡೆ ಮೇಲ್ಗಡೆ ಗೋಡೆ ಜಾಯಿಂಟ್ ಇದೆ, ಸ್ವಲ್ಪ ನೀರು ಇಳಿಯುತ್ತೆ,
ನೀರು ಲೀಕ್ ಆಗುತ್ತೆ, ಆದ್ರೂ ಚೆನ್ನಾಗೇ ಇದೆ.
ನನಗೇನು ಇಷ್ಟ ಆಯಿತು. ನೋಡಿ, ಇದು ನಾರ್ಮಲ್ ಪೇಂಟಿಂಗ್ ಮಾಡ್ದಂಗೆ ಇರುತ್ತೆ ನಮ್ಮ ಗೋಡೆ ಪೇಂಟಿಗೂ ಇದಕ್ಕೂ. ಹ್ಞೂ ಚೆನ್ನಾಗಿರುತ್ತಲ್ಲ ನಾರ್ಮಲಾಗಿ. ಕೆಲವರೆಲ್ಲ ಅವರೇ ಅಂದ್ಕೊತಾ ಇರ್ತಾರೆ, ನೋಡಿದವ್ರು, ನಮ್ಮ ಮನೆಗೆ ಬಂದವರು ನೋಡಿದವರು, ಇವ್ರ ಪೇಂಟಿಂಗ್ ಅಲ್ಲ Sticker ಅಂತ ಒಬ್ಬರು, ಇಲ್ಲ ಪೇಂಟಿಂಗು ಅಂತ ಒಬ್ಬರು, ಆ ಥರ ಚೆನ್ನಾಗಿರುತ್ತೆ. ಆ ಥರ ನೋಡಿ, ಈ ಥರ ಇದೆ. ಇದನ್ನೇ ತರಿಸೋಣ ಅಂದ್ಕೊಂಡೆ, ಆದರೆ ಒಂಥರ ಮರಗಳಿದಾವಲ್ಲ, ಅದರಲ್ಲಿ ಎಲೆಗಳು ಏನೂ ಇಲ್ಲ, ಒಂಥರ ಒಣಗೋದ ಮರ ಥರ ಫೀಲು ಅಲ್ವಾ. ಅದಕ್ಕೆ ಹಸಿರಾಗಿರಲಿ ಅಂತ ಹೇಳ್ಬಿಟ್ಟು ಹಸಿರು ಇದನ್ನು ತರಿಸಿದ್ದಿದ್ದು, ಅದಕ್ಕೋಸ್ಕರ. ಆದರೆ ಇದೇ ಚೆನ್ನಾಗಿದೆ, ಒಳಗಡೆನೂ ಅಂಟಿಸಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇವತ್ತಿನ ವ್ಲಾಗ್ನ ಇಲ್ಲಿಗೇ ಎಂಡ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ನಿಮಗೂ ಈ ಸ್ಟಿಕ್ಕರ್ಸ್ ಏನಾದರೂ ಇಷ್ಟ ಆದರೆ ತೊಗೊಂಬಂದು ಅಂಟಿಸ್ಕೊಳ್ಳಿ, ನೋಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ನೋಡಿ ಹಾಗೆ ಅಲಸಂದೆನೂ ಬಿಡಿಸಿ ಇಟ್ಟೆ ಬೆಳಗ್ಗೆಗೆ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು.